The power of letting go. ಎಷ್ಟೋ ಸತಿ ನಮ್ಗನ್ಸಿರುತ್ತಲ್ಲ, ಬಿಟ್ಬಿಡೋಣಪ್ಪ, ಆಗಿದ್ದಾಗೋಗ್ಲಿ, ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ನನಗೆ ಸಾಕಾಗೋಗ್ಬಿಟ್ಟಿದೆ ಅಂತ ಅಲ್ವಾ? ಎಷ್ಟೋ ಸತಿ ನೋಡಿ, ನೀವು ಯಾವಾಗ ಅದ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಬಿಡ್ತೀರೋ ಆಗ ಅದು ನಿಮ್ಮ ಹತ್ರ ಬರುತ್ತೆ. ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ನೀವು ಯಾವಾಗ ಬೆಕ್ಕನ್ನು ಹಿಡಿಯಕ್ಕೆ ಹೋಗ್ತೀರೋ ಅದು ನಿಮ್ಮಿಂದ ದೂರ ಓಡೋಕ್ಕೆ ಶುರು ಮಾಡುತ್ತೆ. ಯಾವಾಗ ಬೆಕ್ಕಿಗೆ ಬೇಕಾಗಿರೋ ವಸ್ತು ನಿಮ್ಮ ಹತ್ರ ಇರುತ್ತೋ ಅದು ತಾನಾಗೆ ಬರುತ್ತೆ. ಒಂದು ಹಾಲನ್ನು ಇಟ್ಕೊಂಡ್ರೆ ತಾನಾಗಿ ತಾನೇ ಬರುತ್ತೆ. ಆದ್ರೆ ಆ ಗುಣ ನಮ್ಮಲ್ಲಿ ಹೇಗೆ ಬೆಳೆಸ್ಕೊಳ್ಳೋದು? ಯಾವಾಗ್ಲೂ ನಾವು ಏನನ್ನಾದ್ರೂ ಚಡಪಡಿಸ್ತಾನೆ ಇರ್ತೀವಿ, ಛೇ ನನ್ನ ಲೈಫಲ್ಲಿ ಅದಿಲ್ಲ ಅಂತ, ನನ್ನ ರೀತಿಲಿ ಆಗ್ತಾ ಇಲ್ಲ, ನನಗೆ ಬೇಕಾಗಿರೋ ತರ ಸಿಗ್ತಾ ಇಲ್ಲ, ಅಥವಾ ಕಾನ್ಸ್ಟೆಂಟ್ ಆಗಿ ಯಾರನ್ನೋ ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗ್ತಾ ಇರ್ತೀವಿ. ಅವರು ನಮ್ಮ ರೀತಿ ಇಲ್ಲದಾಗ ನಮ್ಮ ಮನಸ್ಸಿಗೆ ತುಂಬಾ ಹಚ್ಕೊಂಡ್ಬಿಡೋದು, ಅವರು ಮೆಸೇಜ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಬೇಜಾರಾಗ್ಬಿಡೋದು. ಅವರ ರೀತಿ ಏನಂತ ಹೇಳಿದ್ರೆ ನೋಡಿ, ಯಾರೇ ಆಗಿರ್ಲಿ, ಒಬ್ಬರಿಗೆ ನಿಮ್ಮ ವೀಕ್ನೆಸ್ ಗೊತ್ತಾದ್ರೆ ಅವತ್ತಿಂದ ಅವರು ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾರಿಗಾದ್ರೂ ನೀವು ಒಬ್ರಿಗೆ ತೋರ್ಸ್ಕೊಂಡ್ರೆ, ನೀನ್ ಇಲ್ದೆ ನಾನು ಇರಕ್ಕಾಗಲ್ಲ, ನೀನ್ ಇಲ್ದೇ ಇದ್ರೆ ನನಗೆ ನಿನ್ ಮೇಲೆ ನಂಗೆ ಅಷ್ಟೊಂದು ಎಮೋಷನಲ್ ಡಿಪೆಂಡೆನ್ಸಿ ಇದೆ, ನಂಗೆ ಪ್ರೀತಿ ಕೊಡು, ನಂಗೆ ಅಟೆನ್ಷನ್ ಕೊಡು ಅಂತ ಯಾವಾಗ ಒಬ್ಬರನ್ನ ಬೇಲಾಡ್ತೀರಾ ಅವತ್ತಿಂದ ಅವರು ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಇಂತಹ ಒಂದು ಅಟ್ಯಾಚ್ಮೆಂಟ್ ಇಂದ ಹೇಗೆ ಡಿಟ್ಯಾಚ್ ಆಗೋದು, ಹೇಗೆ the act of letting go, ಹೇಗೆ ನಾವು ವೈರಾಗ್ಯವನ್ನ ತಗೊಂಡಾಗ ಹೇಗೆ ಎಲ್ಲವೂ ನಮ್ಮ ರೀತಿಯಲ್ಲಿ ಕೆಲಸ ಆಗತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತೀನಿ. ನೋಡಿ, ಆಂಗ್ಸೈಟಿ ಅನ್ನೋದು ಯಾವಾಗ ಮನುಷ್ಯನಲ್ಲಿ ಬರುತ್ತೆ, ಆತಂಕ ಅನ್ನೋದು ಅಂದ್ರೆ ಯಾವಾಗ ಪ್ರತಿಯೊಂದು ನಾನು ಹೇಳಿದಾಗೆ ಆಗ್ಬೇಕು, ನನ್ನ ರೀತಿಯಲ್ಲಿ ಆಗ್ಬೇಕು, ನಾನು ಏನ್ ಅನ್ಕೋತೀನೋ ಎಲ್ಲವೂ ನನ್ನ ರೀತಿಯಲ್ಲಿ ಆಗ್ಬೇಕು, ಅವ್ರು ನಾನು ಹೇಳಿದಾಗೆ ಕೇಳ್ಬೇಕು, ಇಲ್ಲ ನನಗೆ ಇದು ಬೇಕೇ ಬೇಕು ಅಂತ ನಾವ್ ಯಾವಾಗ ಹಿಡಿತಾ ಕೂತ್ಕೋತೀವೋ ನೋಡಿ, ನಾವ್ ಹಿಡಿದಷ್ಟುವೇ ನಮ್ಗೆ ಭಾರ ಆಗ್ತಾ ಹೋಗುತ್ತೆ ಅಲ್ವಾ? ಒಂದು ಲೋಟ ನೀರ್ ತಗೊಳ್ಳಿ, ಅದನ್ನ ಒಂದು 10 ನಿಮಿಷ ಕೈಯಲ್ಲಿ ಇಟ್ಕೊಳ್ಳಿ, ಒಂದು ಗ್ಲಾಸ್ ನೀರು ನಿಮ್ಗೆ ಒಂದು ದೊಡ್ಡ ಗಾತ್ರದ ಬಂಡೆ ಅಷ್ಟು ತೂಕ ಆಗ್ತಾ ಹೋಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಆ ಹಿಡ್ದು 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 ಶುರುವೇ ಅಷ್ಟೇ ನಮ್ಮ ಎಮೋಷನ್ ಒಂದು ಸಣ್ಣ ಎಮೋಷನ್ ತರ ಕಾಣ್ತಾ ಹೋಗುತ್ತೆ. ಆದ್ರೆ ಅದು ಬೆಳೀತಾ ಬೆಳೀತಾ ನಮ್ಮ ಕೈಗೆ ನೋವಾಗ್ತಾ ಹೋಗುತ್ತೆ, ನಮ್ಮ ಮನಸ್ಸಲ್ಲೂ ಹಾಗೆ. ಯಾವ್ದಾದ್ರು ಒಂದು ಸಣ್ಣ ವಿಷಯವನ್ನ ನಾವು ತುಂಬಾ ಹಚ್ಕೊಂಡು ಇದಾಗ್ಲೇಬೇಕು, ಇವ್ರು ನನ್ನ ರೀತಿಲೇ ಇರ್ಬೇಕು, ಇವ್ರು ನನ್ನನ್ನೇ ಪ್ರೀತಿಸ್ಬೇಕು, ಇವ್ರು ನನ್ನ ತರನೇ ಇರ್ಬೇಕು ಅಂತ ನಾವ್ ಯಾವಾಗ ಒಬ್ಬರ ಮೇಲೆ ಅಂತ ಭಾರವನ್ನ ಹೊರಿಸ್ತಾ ಹೋಗ್ತೀವೋ ಆ ವ್ಯಕ್ತಿ ಮೇಲೂ ಆ ಭಾರ ಆಗ್ತಾ ಹೋಗುತ್ತೆ, ನಮ್ಮ ಮಾನಸಿಕ ನೆಮ್ಮದಿ ಕೂಡ ಕುಗ್ತಾ ಹೋಗುತ್ತೆ. ಅದ್ರ ಬದಲಾಗಿ ಬಿಟ್ಬಿಡೋಣ. ಹೌದು, ಯಾವಾಗ್ಲೂ ಅಷ್ಟೇ ಪ್ರೀತಿ ಆಗಿರ್ಲಿ ಅಥವಾ ಯಾವುದೇ ಒಂದು ನೀವ್ ಯಾವ್ದು ಆಗ್ಲೇಬೇಕು ಅಂತ ಇರ್ತೀರಲ್ಲ, ಅದನ್ನ ಬಿಟ್ಟು ನಾವು ಮುಂದೆ ಜೀವನ ನಡೆಸಿದಾಗ ನಮ್ಮ ಲೈಫು ಸುಲಭವಾಗಿರುತ್ತೆ. ಯಾವುದೇ ನೋಡಿ, ಯಾವಾಗ್ಲೂ ಅಷ್ಟೇ ನಾವ್ ಯಾವ್ದಕ್ಕೆ ತುಂಬಾ ಅಟ್ಯಾಚ್ ಆಗಿ ಹೋಗ್ತೀವೋ ಅದು ನಮ್ಮ ರೀತಿಯಲ್ಲಿ ನಡೀದೇ ಇದ್ದಾಗ ಯಾರಿಗ್ ಗೊತ್ತು, ದೇವ್ರು ಅದಕ್ಕಿಂತ ಒಳ್ಳೇದನ್ನೇ ನಿಮ್ ಜೀವನದಲ್ಲಿ ಬರ್ದಿರ್ಬೋದು ಅಲ್ವಾ? ಯಾತಕ್ಕೆ ನೋಡಿ, ಪ್ರತಿಯೊಬ್ಬರು ಮನುಷ್ಯನ ಜೀವನದಲ್ಲೂ ಚೇಂಜಸ್ ಅವಶ್ಯಕತೆನೆ. ಒಂದು ಸಂಬಂಧ ಕೆಟ್ಟ ಹೋಯ್ತಾ ಮುಂದೆ ನಡೀತಾ ಹೋಗಿ, ಅದಕ್ಕಿಂತ ಅದ್ಭುತವಾದ ಒಂದು ಜೀವನ ನಿಮ್ದಾಗತ್ತೆ. ನೋಡಿ, ನಂಗೆ ಒಂದ್ ನಿಜ ಹೇಳಿ, ನೀವು ಇದುವರೆಗೂ ಕಳ್ಕೊಂಡಿರೋದಕ್ಕಿಂತ ಒಳ್ಳೇದನ್ನೇ ಪಡ್ಕೊಂಡಿದ್ದೀರಲ್ವಾ? ಯಾರೋ ನಿಮ್ಮ ಎಕ್ಸ್ ಅನ್ನ ಕಂಪೇರ್ ಮಾಡಿ ಇವತ್ತಿನ ಪ್ರೆಸೆಂಟ್ ರಿಲೇಶನ್ಶಿಪ್ ನಿಮ್ಮ ಎಕ್ಸ್ಗಿಂತ ಬೆಟರ್ ಆಗಿರ್ತದೆ. ಅಥವಾ ಒಂದು ಕೆಲಸವನ್ನ ಕಳ್ಕೊಂಡಿರ್ತೀರಾ, ಇವತ್ತು ನೀವು ಅದಕ್ಕಿಂತ ಒಂದು ಒಳ್ಳೆ ಹುದ್ದೆಲಿರ್ತೀರಾ. ಯಾಕೆ? ಜೀವನ ಕಲ್ಸೋ ಎಕ್ಸ್ಪೀರಿಯನ್ಸ್. ಆ ವ್ಯಕ್ತಿ ಒಳ್ಳೆಯವನು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ನೀವು ನಿಮ್ಮಲ್ಲಿ ಬದಲಾಗ್ತಾ ಹೋಗ್ತೀರಾ, ನಿಮ್ಮಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ನಿಮ್ಮ ಜೀವನವನ್ನ ಹೇಗೆ ಫೈನ್ ಟ್ಯೂನ್ ಮಾಡ್ಕೋಬೇಕು ಅನ್ನೋ ಟ್ಯಾಲೆಂಟ್ ಅನ್ನ ನೀವು ಕಲ್ತಿರ್ತೀರಾ, ಅಥವಾ ಆ ಪಾಸಿಟಿವ್ ಆಟಿಟ್ಯೂಡ್ ಅನ್ನ ನೀವು ಬೆಳೆಸ್ಕೊಂಡಿರ್ತೀರಾ. ಹಾಗಾಗಿ ನಿಮ್ಮ ಜೀವನ ಹೇಗೆ ಬರುತ್ತೆ ಆ ಫ್ಲೋ ಅಲ್ಲಿ ಹೋಗ್ತಾ ಹೋಗಿ. ಎಲ್ಲವನ್ನು ಕಂಟ್ರೋಲ್ ಮಾಡ್ಕೋಬೇಕು, ಇದನ್ನ ಕಂಟ್ರೋಲಲ್ಲಿ ಇಡಬೇಕು, ಅದನ್ನ ಕಂಟ್ರೋಲಲ್ಲಿ ಇಡಬೇಕು ಅಂತ ಹೋಗ್ಬಿಡಿ. ನೋಡಿ, ಇದನ್ನ ನೀವು ಅಳವಡಿಸ್ಕೊಂಡಿದ ತಕ್ಷಣನೇ ನಿಮ್ಮ ಜೀವನದಲ್ಲಿ ಏನೇನ ಬೇಕು ಅದೆಲ್ಲ ಅದಾಗ ಅದೇ ಆಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ನಿಮ್ಮಲ್ಲಿ ಅಕ್ಸೆಪ್ಟೆನ್ಸ್ ಇರುತ್ತೆ. ಯಾವಾಗ ಎಕ್ಸ್ಪೆಕ್ಟೇಷನ್ ಇರುತ್ತೋ ಅಲ್ಲಿ ಖಂಡಿತವಾಗ್ಲೂ ಹರ್ಟ್ ಇದ್ದೇ ಇರುತ್ತೆ. ಯಾರಾದ್ರೂ ಮೆಸೇಜ್ ಮಾಡ್ಲಿಲ್ವಾ, ಅವ್ರಾಗವ್ರೆ, ಬಿಟ್ಬಿಡಿ. ನಿಮ್ಮ ಜೀವನವನ್ನ ನೀವು ನೋಡ್ಕೋತಾ ಹೋಗಿ, ನೀವು ಬ್ಯುಸಿ ಇರಿ, ನಿಮ್ಮ ಲೈಫನ್ನ ನೋಡ್ಕೋತಾ ಹೋಗಿ. ಯಾರಾದ್ರೂ ನಿಮ್ಗೆ ಅಟೆನ್ಷನ್ ಕೊಡ್ತಾ ಇಲ್ವಾ, ಮೀಟ್ ಮಾಡ್ತಾ ಇಲ್ವಾ, ನಿಮ್ಗೋಸ್ಕರ ಎಫರ್ಟ್ ಹಾಕ್ತಾ ಇಲ್ವಾ, ಬಿಟ್ಬಿಡಿ. ಯಾಕಂತ ಹೇಳಿದ್ರೆ ನಾನು ಹೇಳೋದು ಸುಲಭ, ಬಿಟ್ಬಿಡಿ ಅಂತ, ಆದ್ರೆ ನಿಮ್ಮ ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಇರ್ಲಿ. ಯಾಕಂತ ಹೇಳಿದ್ರೆ ನೀವು ಬೆಸ್ಟ್, ನಿಮ್ಗೆ ನೀವೇ ಬೆಸ್ಟ್, ನಿಮ್ಗೆ ಬೇರೆ ಯಾವುದೇ ಒಂದು ರೀಪ್ಲೇಸ್ಮೆಂಟ್ ಇಲ್ಲ. ಆದ್ರೆ ಯಾಕೆ ಒಬ್ರಿಗೆ ಆಪ್ಷನ್ ಆಗಿ ಕಾಯ್ಕೊಂಡು ಕೂತ್ಕೋತೀರಾ? ಯಾಕೆ ಒಬ್ರು ಬರ್ಲಿ, ನನ್ನ ಮಾತಾಡ್ಲಿ, ನನಗ್ ಸಿಗ್ಲಿ, ನನ್ಗೆ ಅಟೆನ್ಷನ್ ಕೊಡ್ಲಿ ಅಂತ ಕೂತ್ಕೋತೀರಾ? ನೋಡಿ, ನೀವು ಆ ಹೈಯರ್ ವೈಬ್ರೇಷನ್ ಅಲ್ಲಿ ವೈಬ್ರೇಟ್ ಆಗ್ತಾ ಇದ್ರೆ, ನಿಮ್ಮನ್ನ ನಿಮ್ ಬಗ್ಗೆ ಒಂದು ಆತ್ಮವಿಶ್ವಾಸ ಇದ್ರೆ ನಿಮ್ಮ ಹತ್ರ ಜನನ್ನೇ ತಾನಾಗೆ ತಾನು ಬರ್ತಾರೆ. ಅದಕ್ಕೆ ಒಂದು ಉದಾಹರಣೆ ಕೊಟ್ಟೆ ಅಲ್ವಾ, ಯಾವಾಗ ನಾವು ಯಾವ್ದನ್ನ ಅಟ್ಟಿಸ್ಕೊಂಡು ಹೋಗ್ತೀವೋ ಅದು ನಮ್ಮಿಂದ ದೂರ ಹೋಗ್ತಾ ಹೋಗುತ್ತೆ ಹೊರತು, ಯಾವಾಗ ನಾವು ಕಾಮ್ ಅಂಡ್ ಕಂಪೋಸ್ಡ್ ಆಗಿರ್ತೀವೋ ಆಗ ನಾವು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಯಾವುದನ್ನೂ ಚೇಸ್ ಮಾಡ್ತಾ ಹೋಗ್ಬೇಡಿ. ಒಂದು ಕೆಲಸ ಸಿಗ್ಲಿಲ್ವಾ, ಇನ್ನೊಂದು ಕೆಲಸವನ್ನು ಹುಡುಕ್ತಾ ಹೋಗಿ ಹೊರತು ಅಯ್ಯೋ ನಾನು ಅದೇ ಬೇಕಿತ್ತು, ನಂಗೆ ಅದೇ ಆಪರ್ಚುನಿಟಿ ಬೇಕಿತ್ತು ಅಂತ ಕಾಯ್ತಾ ಕೂತ್ಕೋಬೇಡಿ. ಯಾರಿಗ್ ಗೊತ್ತು, ಅದಕ್ಕಿಂತ ಉತ್ತಮವಾದ ಒಂದು ಆಪರ್ಚುನಿಟಿ ಇರ್ಬೋದು. ನೋಡಿ, every rejection is God's protection. ಅದರಿಂದ ನಿಮ್ಗೆ ಏನೋ ಒಂದು ಕೆಟ್ಟದಾಗದಿರ್ತಿತ್ತು, ಅಥವಾ ತುಂಬಾ ಮನಸ್ಸಿಗೆ ನೋವಾಗದಿರ್ತಿತ್ತು, ಅಥವಾ ದುಃಖ ಆಗದಿರ್ತಿತ್ತು. ಆ ದುಗುಡದಿಂದ ದೂರ ಮಾಡಕ್ಕೆ ಭಗವಂತನೇ ನಿಮ್ಮನ್ನ ಪ್ರೊಟೆಕ್ಟ್ ಮಾಡಿದಾನೆ ಅನ್ಕೊಂಡು ಮುಂದೆ ಹೋಗ್ಲಿ. ಒಂದು ರಿಲೇಶನ್ಶಿಪ್ ವರ್ಕ್ ಆಗ್ಲಿಲ್ವಾ, ಬಿಟ್ಬಿಡಿ. ಅದ್ರ ಋಣ ಅಷ್ಟೇ ಇತ್ತು ಅಂತ ಅದನ್ನ ಚೇಸ್ ಮಾಡ್ತಾ ಹೋಗೋದು, ಪದೇ ಪದೇ ಅವರನ್ನ ಕಾಲ್ ಮಾಡೋದು, ಪೀಡ್ಸೋದು, ವಾಪಸ್ ಬಾ ಅಂತ ಕೇಳೋದು, ಅಥವಾ ನನ್ನ ಪ್ರೀತಿಸು ಅಂತ ಕೇಳೋದು, ಇದೆಲ್ಲ ಮಾಡ್ತಾ ಹೋದಾಗ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಕುಗ್ತಾ ಹೋಗುತ್ತೆ. ಅದ್ರ ಬದಲಾಗಿ ಕಾನ್ಫಿಡೆನ್ಸ್ ಇಂದ ನಾನು ಯಾರಿಲ್ಲ ಅಂದ್ರೂ ಬದುಕ್ತೀನಿ ಅನ್ನೋ ಧೈರ್ಯ ಇದ್ರೆ ಮಾತ್ರ ನಾವು ನೋಡಿ, ಯಾರೇ ಆಗಿರ್ಲಿ, ನೀವು ಹುಟ್ಟಿದಾಗ ಆ ವ್ಯಕ್ತಿ ಇರ್ತಾನೆ ಅಂತ ಅನ್ಕೊಂಡು ಹುಟ್ಟಿದ್ರ ಇಲ್ಲ ಅಲ್ವಾ? ನಾನು ಬದುಕ್ತೀನಿ, ನನ್ನ ಜೀವನ ನಾನು ನೋಡ್ಕೋತೀನಿ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ನೀವು ಬೆಳೀತಾ ಹೋದ್ರಿ ಅಲ್ವಾ? ಆ ವ್ಯಕ್ತಿ ಇಲ್ದೇ ಇದ್ರೂ ಖುಷಿಯಾಗಿರ್ತೀರಾ, ಇದ್ರೂ ಖುಷಿಯಾಗಿರ್ತೀರಾ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಲ್ದೇ ನಾನು ಇರಕ್ಕಾಗಲ್ಲ ಅಂತ ಹೇಳಿ ಯಾವುದನ್ನು ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ, ಬಿಡಿ. ಬಿಟ್ಟಾಗ ನಿಮ್ಮ ಮನಸ್ಸು ಲಿಬರೇಷನ್ ಅಲ್ಲಿ ಇರುತ್ತೆ, ನಿಮ್ಮ ಮನಸ್ಥೈರ್ಯನೂ ತುಂಬಾ ಹೆಚ್ಚಾಗ್ತಾ ಹೋಗುತ್ತೆ, ನೆಮ್ಮದಿ ಕೂಡ ಸಿಗತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.